Omshanti. ಇಂದಿನ ಪರಮಾತ್ಮನ ಮಹಾವಾಕ್ಯ ಮುರುಳಿ ದಿನಾಂಕ 15/9/2025. ಬಾಪ್ದಾದ ಮಧುಬನ ಮಧುರ ಮಕ್ಕಳೇ, ಪರಮಾತ್ಮ ತಂದೆ ಬಂದಿರುವುದೇ ನಿಮಗೆ ಕರ್ಮ, ಅಕರ್ಮ ಮತ್ತು ವಿಕರ್ಮದ ಗುಹ್ಯ ಗತಿಯನ್ನು ತಿಳಿಸುವುದಕ್ಕೋಸ್ಕರ. ಯಾವಾಗ ಆತ್ಮ ಮತ್ತು ಶರೀರ ಎರಡೂ ಪವಿತ್ರ ಆಗಿರುತ್ತದೆಯೋ ಆಗ ನಿಮ್ಮ ಕರ್ಮ ಅಕರ್ಮ ಆಗಿರುತ್ತದೆ. ನೀವು ಪತಿತರಾದಾಗ ನಿಮ್ಮ ಮೂಲಕ ವಿಕರ್ಮ ನಡೆಯುತ್ತದೆ. ಇಂದಿನ ಪ್ರಶ್ನೆಯಾಗಿದೆ, ಆತ್ಮದಲ್ಲಿ ಕಲ್ಮಶ ಸೇರಿಕೊಳ್ಳಲು ಕಾರಣ ಏನು? ಕಲ್ಮಶ ಸೇರಿಕೊಂಡಿರುವಂತಹ ಆತ್ಮರ ಲಕ್ಷಣ ಏನಾಗಿರುತ್ತದೆ? ಉತ್ತರ: ಆತ್ಮದಲ್ಲಿ ಕಲ್ಮಶ ಸೇರಿಕೊಳ್ಳಲು ವಿಕಾರ ಕಾರಣ ಆಗಿದೆ. ಪತಿತರಾಗಿರುವ ಕಾರಣ ಆತ್ಮದಲ್ಲಿ ಕಲ್ಮಶ ಸೇರಿಕೊಂಡಿದೆ. ಒಂದು ವೇಳೆ ಇಲ್ಲಿಯವರೆಗೂ ಆತ್ಮದಲ್ಲಿ ಕಲ್ಮಶ ಸೇರಿಕೊಂಡಿದ್ದರೆ ಅಂತಹ ಆತ್ಮರನ್ನು ಹಳೆಯ ಜಗತ್ತು ಆಕರ್ಷಣೆ ಮಾಡುತ್ತಿರುತ್ತದೆ. ಅವರ ಬುದ್ಧಿ ಅಪವಿತ್ರತೆಯ ಕಡೆ ಆಕರ್ಷಿತ ಆಗುತ್ತದೆ, ಬುದ್ಧಿ ವಿಕಾರದ ಕಡೆ ಆಕರ್ಷಿತ ಆಗುತ್ತದೆ. ಅಂತವರು ತಂದೆಯ ನೆನಪಿನಲ್ಲಿ ಇರಲು ಸಾಧ್ಯ ಇಲ್ಲ. Omshanti. ಮಕ್ಕಳಾದ ನೀವು ಓಂ ಶಾಂತಿಯ ಅರ್ಥವನ್ನು ತಿಳಿದುಕೊಂಡಿದ್ದೀರಾ. Omshanti ಎಂದು ಹೇಳಿದ ತಕ್ಷಣ ಆತ್ಮರಾದ ನಾವು ಈ ಜಗತ್ತಿನ ನಿವಾಸಿಗಳಲ್ಲ ಅನ್ನುವ ಮಾತಿನ ನಿಶ್ಚಯ ಬುದ್ಧಿಯಲ್ಲಿ ಧಾರಣೆ ಆಗುತ್ತದೆ. ನಾವು ಶಾಂತಿಧಾಮದ ನಿವಾಸಿಗಳಾಗಿದ್ದೇವೆ. ನಮ್ಮ ಸ್ವಧರ್ಮ ಶಾಂತಿಯಾಗಿದೆ. ಯಾವಾಗ ನಾವು ಮನೆಯಲ್ಲಿ ಇರುತ್ತೇವೋ ಆಗ ಶಾಂತಿಯಲ್ಲಿ ಇರುತ್ತೇವೆ. ನಂತರ ಈ ಸಾಕಾರ ಜಗತ್ತಿಗೆ ಬಂದು ಪಾತ್ರವನ್ನು ಅಭಿನಯ ಮಾಡುತ್ತೇವೆ. ಏಕೆಂದರೆ ಶರೀರದ ಜೊತೆಗೆ ನಾವು ಕರ್ಮವನ್ನು ಮಾಡಬೇಕಾಗುತ್ತದೆ. ಅಂದರೆ ಶರೀರದ ಮೂಲಕ ಕರ್ಮವನ್ನು ಮಾಡಬೇಕಾಗುತ್ತದೆ. ಕರ್ಮದಲ್ಲಿ ಎರಡು ಪ್ರಕಾರದ ಕರ್ಮ ಇದೆ. ಒಂದನೇ ಪ್ರಕಾರದ ಕರ್ಮ ಒಳ್ಳೆಯ ಕರ್ಮ ಆಗಿದೆ. ಎರಡನೇ ಪ್ರಕಾರದ ಕರ್ಮ ಕೆಟ್ಟ ಕರ್ಮ ಆಗಿದೆ. ಈ ರಾವಣ ರಾಜ್ಯದಲ್ಲಿ ನಮ್ಮ ಕರ್ಮ ಕೆಟ್ಟ ಕರ್ಮ ಆಗಿರುತ್ತದೆ. ರಾವಣ ರಾಜ್ಯದಲ್ಲಿ ಎಲ್ಲರ ಕರ್ಮ ವಿಕರ್ಮ ಆಗುತ್ತದೆ. ವಿಕರ್ಮವನ್ನು ಮಾಡದೇ ಇರುವಂತಹ ಒಬ್ಬ ಮನುಷ್ಯರೂ ರಾವಣ ರಾಜ್ಯದಲ್ಲಿ ಇಲ್ಲ. ಸಾಧು ಸಂತರು ಮುಂತಾದವರ ಮೂಲಕ ವಿಕರ್ಮ ನಡೆಯಲು ಸಾಧ್ಯ ಇಲ್ಲ ಎಂದು ಮನುಷ್ಯರು ತಿಳಿದುಕೊಂಡಿದ್ದಾರೆ. ಏಕೆಂದರೆ ಸನ್ಯಾಸಿಗಳು ಪವಿತ್ರರಾಗಿ ಇರುತ್ತಾರೆ ಎಂದು ಮನುಷ್ಯರು ತಿಳಿದುಕೊಂಡಿದ್ದಾರೆ. ಸನ್ಯಾಸಿಗಳು ಸನ್ಯಾಸವನ್ನು ಸ್ವೀಕಾರ ಮಾಡಿದ್ದಾರೆ, ಆದ್ದರಿಂದ ಅವರು ವಿಕರ್ಮವನ್ನು ಮಾಡುವುದಿಲ್ಲ ಎಂದು ಮನುಷ್ಯರು ತಿಳಿದುಕೊಂಡಿದ್ದಾರೆ. ವಾಸ್ತವದಲ್ಲಿ ಪವಿತ್ರರು ಎಂದು ಯಾರಿಗೆ ಕರೆಯಲಾಗುತ್ತದೆ ಅನ್ನುವುದೂ ಕೂಡ ಜಗತ್ತಿನ ಜನರಿಗೆ ಗೊತ್ತಿಲ್ಲ.
ನಾವು ಪತಿತರಾಗಿದ್ದೇವೆ ಎಂದು ಹೇಳುತ್ತಾರೆ. ಪತಿತ ಪಾವನ ತಂದೆಯನ್ನು ಕೂಗಿ ಕರೆಯುತ್ತಾರೆ. ಎಲ್ಲಿಯವರೆಗೂ ಪರಮಾತ್ಮ ತಂದೆ ಬರುವುದಿಲ್ಲವೋ ಅಲ್ಲಿಯವರೆಗೂ ಈ ಜಗತ್ತು ಪಾವನ ಆಗಲು ಸಾಧ್ಯ ಇಲ್ಲ. ಈಗ ಇದು ಪತಿತ ಹಳೆಯ ಜಗತ್ತಾಗಿದೆ. ಆದ್ದರಿಂದ ಪಾವನ ಜಗತ್ತನ್ನು ನೆನಪು ಮಾಡುತ್ತಾರೆ. ಯಾವಾಗ ಪಾವನ ಜಗತ್ತಿಗೆ ಹೋಗುತ್ತೀರೋ ಆಗ ಪತಿತ ಜಗತ್ತನ್ನು ನೆನಪು ಮಾಡುವುದಿಲ್ಲ. ಪಾವನ ಜಗತ್ತೇ ಬೇರೆ ಆಗಿದೆ. ಪ್ರತಿಯೊಂದು ವಸ್ತು ಹೊಸದಿದ್ದಿದ್ದು ನಂತರ ಹಳೆಯದಾಗುತ್ತದೆ. ಹೊಸ ಜಗತ್ತಿನಲ್ಲಿ ಪತಿತರು ಒಬ್ಬರೂ ಕೂಡ ಇರಲು ಸಾಧ್ಯ ಇಲ್ಲ. ಹೊಸ ಜಗತ್ತಿನ ರಚಯಿತ ಪರಂಪಿತಾ ಪರಮಾತ್ಮ ತಂದೆ ಆಗಿದ್ದಾರೆ. ಅವರೇ ಪತಿತ ಪಾವನ ಆಗಿದ್ದಾರೆ. ಅಂದ ಮೇಲೆ ಅವಶ್ಯವಾಗಿ ಪರಮಾತ್ಮ ತಂದೆಯ ರಚನೆ ಕೂಡ ಪಾವನ ಆಗಿರಬೇಕು. ಪತಿತರಿಂದ ಹೇಗೆ ಪಾವನರಾಗುತ್ತಾರೆ, ಪಾವನರಿಂದ ಪುನಃ ಹೇಗೆ ಪತಿತರಾಗುತ್ತಾರೆ ಅನ್ನುವ ಮಾತು ಜಗತ್ತಿನಲ್ಲಿ ಯಾರ ಬುದ್ಧಿಯಲ್ಲೂ ಕುಳಿತುಕೊಳ್ಳಲು ಸಾಧ್ಯ ಇಲ್ಲ. ಪ್ರತಿ ಕಲ್ಪದಲ್ಲೂ ಪರಮಾತ್ಮ ತಂದೆ ಬಂದು ಈ ಎಲ್ಲಾ ಜ್ಞಾನದ ಮಾತನ್ನು ತಿಳಿಸುತ್ತಾರೆ. ಮಕ್ಕಳಾದ ನಿಮ್ಮಲ್ಲೂ ಕೂಡ ಕೆಲವರು ನಿಶ್ಚಯ ಬುದ್ಧಿ ಉಳ್ಳವರಾಗಿ ನಂತರ ಪುನಃ ಸಂಶಯ ಬುದ್ಧಿ ಉಳ್ಳವರಾಗಿ ಬಿಡುತ್ತಾರೆ. ಮಾಯೆ ತಕ್ಷಣ ಮಕ್ಕಳನ್ನು ನುಂಗಿ ಬಿಡುತ್ತದೆ. ನೀವು ಮಹಾರಥಿಗಳಾಗಿದ್ದೀರಾ ತಾನೆ? ಮಹಾರಥಿಗಳನ್ನು ಭಾಷಣವನ್ನು ಮಾಡಲು ಕರೆಸುತ್ತಾರೆ. ಮಹಾರಾಜರಿಗೂ ಕೂಡ ನೀವೀಗ ತಿಳಿಸಬೇಕು. ಮಹಾರಾಜರಾಗಿರುವ ನೀವು ಮೊದಲು ಪಾವನ ಪೂಜ್ಯರಾಗಿದ್ದೀರಿ. ಈಗ ಈ ಜಗತ್ತಂತೂ ಪತಿತ ಜಗತ್ತಾಗಿದೆ. ಪಾವನ ಜಗತ್ತಿನಲ್ಲಿ ಕೇವಲ ಭಾರತದ ನಿವಾಸಿಗಳು ಮಾತ್ರ ಇದ್ದರು. ನೀವು ಭಾರತದ ನಿವಾಸಿಗಳಾಗಿದ್ದೀರಾ. ಭಾರತದ ನಿವಾಸಿಗಳಾದ ನೀವು ಆದಿ ಸನಾತನ ದೇವಿ ದೇವತಾ ಧರ್ಮದಲ್ಲಿ ಡಬ್ಬಲ್ ಕಿರೀಟಧಾರಿಗಳಾಗಿದ್ದೀರಿ, ಸಂಪೂರ್ಣ ನಿರ್ವಿಕಾರಿಗಳಾಗಿದ್ದೀರಿ. ಮಹಾರಥಿಗಳು ಈ ರೀತಿ ಜ್ಞಾನವನ್ನು ತಿಳಿಸಬೇಕು. ಬಹಳಷ್ಟು ನಶೆಯಿಂದ ಜ್ಞಾನವನ್ನು ತಿಳಿಸಬೇಕು. ಭಗವಾನ್ ವಾಚಾಗಿದೆ. ಕಾಮಚಿತೆಯ ಮೇಲೆ ಕುಳಿತು ನೀವೆಲ್ಲರೂ ಕಪ್ಪಾಗಿದ್ದೀರಾ. ಈಗ ಪುನಃ ಜ್ಞಾನ ಚಿತೆಯ ಮೇಲೆ ಕುಳಿತರೆ ನೀವು ಸುಂದರರಾಗುತ್ತೀರಾ. ಈಗ ಯಾರು ಜ್ಞಾನವನ್ನು ತಿಳಿಸುತ್ತೀರೋ ಅವರು ಕಾಮಚಿತೆಯ ಮೇಲೆ ಕುಳಿತುಕೊಳ್ಳಲು ಸಾಧ್ಯ ಇಲ್ಲ. ಆದರೆ ಕೆಲವರು ಇಂಥವರು ಇದ್ದಾರೆ, ಅವರು ಅನ್ಯರಿಗೆ ಜ್ಞಾನವನ್ನು ತಿಳಿಸುತ್ತಾ ತಿಳಿಸುತ್ತಾ ತಾವು ಸ್ವಯಂ ಕಾಮಚಿತೆಯ ಮೇಲೆ ಕುಳಿತುಕೊಂಡು ಬಿಡುತ್ತಾರೆ. ಇಂದು ಜ್ಞಾನವನ್ನು ತಿಳಿಸುತ್ತಾರೆ, ನಾಳೆ ಪುನಃ ಅವರೇ ವಿಕಾರಕ್ಕೆ ವಶಾಗಿ ಕೆಳಗಡೆ ಬೀಳುತ್ತಾರೆ. ಮಾಯೆ ಬಹಳಷ್ಟು ಶಕ್ತಿಶಾಲಿಯಾಗಿದೆ. ಮಾಯೆ ಎಷ್ಟು ಶಕ್ತಿಶಾಲಿಯಾಗಿದೆ ಅಂದರೆ ಆ ಮಾತನ್ನೇ ಕೇಳಬೇಡಿ. ಅನ್ಯರಿಗೆ ಜ್ಞಾನವನ್ನು ತಿಳಿಸುವಂತವರು ತಾವು ಸ್ವಯಂ ಕಾಮಚಿತೆಯ ಮೇಲೆ ಕುಳಿತುಕೊಳ್ಳುತ್ತಾರೆ. ನಂತರ ನನ್ನ ಮೂಲಕ ಎಂತಹ ಪಾಪದ ಕಾರ್ಯ ಆಯಿತು ಎಂದು ಪಶ್ಚಾತ್ತಾಪವನ್ನು ಪಡುತ್ತಾರೆ.
ನಾನು ಎಂತಹ ಕಾರ್ಯವನ್ನು ಮಾಡಿದೆ ಎಂದು ನಂತರ ಪಶ್ಚಾತ್ತಾಪವನ್ನು ಪಡುತ್ತಾರೆ. ಏಕೆಂದರೆ ಇದು ಬಾಕ್ಸಿಂಗ್ ಆಗಿದೆ ತಾನೆ. ಸ್ತ್ರೀಯರನ್ನು ನೋಡುತ್ತಾರೆ, ನೋಡಿದ ತಕ್ಷಣ ಸ್ತ್ರೀಯರಿಗೆ ಆಕರ್ಷಿತ ಆಗಿ ಮುಖವನ್ನು ಕಪ್ಪು ಮಾಡಿಕೊಂಡು ಬಿಡುತ್ತಾರೆ. ಮಾಯೆ ಬಹಳಷ್ಟು ಶಕ್ತಿಶಾಲಿಯಾಗಿದೆ. ಪವಿತ್ರರಾಗಿ ಇರುತ್ತೇವೆ ಎಂದು ಪರಮಾತ್ಮ ತಂದೆಯ ಸಮ್ಮುಖದಲ್ಲಿ ಪ್ರತಿಜ್ಞೆಯನ್ನು ಮಾಡಿ ನಂತರ ಕೆಳಗಡೆ ಬಿದ್ದರೆ ಒಂದಕ್ಕೆ 100 ಪಟ್ಟು ಶಿಕ್ಷೆ ಸಿಗುತ್ತದೆ. ಅವರು ಪುನಃ ಶೂದ್ರರ ಸಮಾನ ಪತಿತರಾಗಿ ಬಿಡುತ್ತಾರೆ. ಗಾಯನ ಕೂಡ ಇದೆ. ಅಮೃತವನ್ನು ಕುಡಿದು ಪುನಃ ಹೊರಗಡೆ ಜಗತ್ತಿಗೆ ಹೋಗಿ ಅನ್ಯರಿಗೆ ಕಾಟವನ್ನು ಕೊಡುತ್ತಿದ್ದರು ಎಂದು ಅಸುರರು ಅಮೃತವನ್ನು ಕುಡಿದು ಪುನಃ ಜಗತ್ತಿಗೆ ಹೋಗಿ ಅನ್ಯರಿಗೆ ಕಾಟವನ್ನು ಕೊಡುತ್ತಿದ್ದರು. ಎಲ್ಲಾ ಕಡೆ ಕೊಳಕನ್ನು ಹರಡುತ್ತಿದ್ದರು, ಅಂದರೆ ಎಲ್ಲಾ ಕಡೆ ಗಲೀಜನ್ನು ಮಾಡುತ್ತಿದ್ದರು ಎಂದು ಶಾಸ್ತ್ರದಲ್ಲಿ ಹೇಳುತ್ತಾರೆ. ಎರಡು ಕೈಗಳ ಮೂಲಕ ಚಪ್ಪಾಳೆಯನ್ನು ತಟ್ಟಲಾಗುತ್ತದೆ. ಒಂದು ಕೈಯ ಮೂಲಕ ಚಪ್ಪಾಳೆಯನ್ನು ತಟ್ಟಲು ಸಾಧ್ಯ ಇಲ್ಲ. ವಿಕಾರಕ್ಕೆ ವಶ ಆದಾಗ ಇಬ್ಬರೂ ಕೆಟ್ಟು ಹೋಗುತ್ತಾರೆ. ನಂತರ ಕೆಲವರು ಪರಮಾತ್ಮ ತಂದೆಗೆ ನಾನು ವಿಕಾರಕ್ಕೆ ವಶಾಗಿ ಕೆಳಗಡೆ ಬಿದ್ದೆ ಎಂದು ಸಮಾಚಾರವನ್ನು ತಿಳಿಸುತ್ತಾರೆ. ಕೆಲವರು ನಾಚಿಕೆಯ ಕಾರಣ ತಂದೆಗೆ ಸಮಾಚಾರವನ್ನೂ ಕೂಡ ತಿಳಿಸುವುದಿಲ್ಲ. ಬ್ರಾಹ್ಮಣ ಕುಲದ ಹೆಸರು ಹಾಳಾಗಬಾರದು ಎಂದು ಕೆಲವರು ವಿಚಾರವನ್ನು ಮಾಡುತ್ತಾರೆ. ನಾನು ವಿಕಾರಕ್ಕೆ ವಶ ಆಗಿರುವುದು ಗೊತ್ತಾದರೆ ಬ್ರಾಹ್ಮಣ ಕುಲದ ಹೆಸರು ಹಾಳಾಗುತ್ತದೆ ಎಂದು ಕೆಲವರು ವಿಚಾರವನ್ನು ಮಾಡುತ್ತಾರೆ. ಯುದ್ಧದಲ್ಲಿ ಯಾರಾದರೂ ಸೋತರೆ ಹಾಹಾಕಾರ ಆಗುತ್ತದೆ. ಅರೆ, ಇಷ್ಟು ದೊಡ್ಡ ಪೆಹಲ್ವಾನನ್ನೂ ಕೂಡ ಬೀಳಿಸಿ ಬಿಟ್ಟರು ಎಂದು ಎಲ್ಲರೂ ಹೇಳಲು ಪ್ರಾರಂಭ ಮಾಡುತ್ತಾರೆ. ಅದೇ ರೀತಿ ಇಲ್ಲಿ ಯಾರು ಬಹಳಷ್ಟು ಶಕ್ತಿಶಾಲಿಯಾಗಿದ್ದಾರೋ ಅವರು ಮಾಯೆಗೆ ವಶಾಗಿ ಕೆಳಗಡೆ ಬಿದ್ದರೆ ಇಂತಹ ಶಕ್ತಿಶಾಲಿ ಆತ್ಮರು ಹೇಗೆ ಕೆಳಗಡೆ ಬಿದ್ದರು ಎಂದು ವಿಚಾರವನ್ನು ಮಾಡುತ್ತಾರೆ. ಈ ರೀತಿ ಬಹಳಷ್ಟು ಆಕ್ಸಿಡೆಂಟ್ ನಡೆಯುತ್ತಿರುತ್ತದೆ. ಅಂದರೆ ಮಾಯೆಯ ಮೂಲಕ ಆಕ್ಸಿಡೆಂಟ್ ಆಗುತ್ತಿರುತ್ತದೆ. ಮಾಯೆ ಪೆಟ್ಟನ್ನು ಕೊಡುತ್ತದೆ. ಇದು ಬಹಳ ದೊಡ್ಡ ಗುರಿಯಾಗಿದೆ. ಈಗ ಪರಮಾತ್ಮ ತಂದೆ ಮಕ್ಕಳಾದ ನಿಮಗೆ ತಿಳಿಸುತ್ತಾರೆ, ಯಾರು ಸತೋ ಪ್ರಧಾನರಾಗಿದ್ದರು, ಸುಂದರರಾಗಿದ್ದರು, ಅವರೇ ಕಾಮಚಿತೆಯ ಮೇಲೆ ಕುಳಿತುಕೊಂಡು ಕಪ್ಪಾಗಿದ್ದಾರೆ, ತಮೋ ಪ್ರಧಾನರಾಗಿದ್ದಾರೆ. ರಾಮನನ್ನು ಕೂಡ ಕಪ್ಪು ರೂಪದಲ್ಲಿ ನಿರ್ಮಾಣ ಮಾಡುತ್ತಾರೆ. ಅನೇಕ ಚಿತ್ರಗಳನ್ನು ಕಪ್ಪು ರೂಪದಲ್ಲಿ ನಿರ್ಮಾಣ ಮಾಡುತ್ತಾರೆ. ಆದರೆ ಮುಖ್ಯ ಮಾತಿನ ಬಗ್ಗೆ ತಿಳಿಸಲಾಗುತ್ತದೆ. ಈಗ ಶ್ರೀರಾಮಚಂದ್ರನ ಕಪ್ಪು ರೂಪದ ಚಿತ್ರ ಕೂಡ ಇದೆ. ಅಂದ ಮೇಲೆ ಅವರನ್ನು ಕೇಳಬೇಕು, ರಾಮನನ್ನು ಏಕೆ ಕಪ್ಪು ರೂಪದಲ್ಲಿ ನಿರ್ಮಾಣ ಮಾಡಿದ್ದೀರಾ ಎಂದು. ಆಗ ಅವರು ಹೇಳುತ್ತಾರೆ, ಇದೆಲ್ಲ ಈಶ್ವರನ ಇಚ್ಛೆ ಎಂದು.
ಈ ರೀತಿ ಕಪ್ಪು ಮೂರ್ತಿಯನ್ನು ನಿರ್ಮಾಣ ಮಾಡುವುದು ಬಹಳ ಸಮಯದಿಂದ ನಡೆಯುತ್ತಾ ಬಂದಿದೆ ಎಂದು ಹೇಳುತ್ತಾರೆ. ಆದರೆ ಏಕೆ ಆಯಿತು, ಏನಾಯಿತು ಅನ್ನುವ ಯಾವ ಮಾತಿನ ಬಗ್ಗೆಯೂ ಜನರಿಗೆ ಗೊತ್ತಿಲ್ಲ. ಈಗ ನಿಮಗೆ ಪರಮಾತ್ಮ ತಂದೆ ತಿಳಿಸುತ್ತಾರೆ, ಕಾಮಚಿತೆಯ ಮೇಲೆ ಕುಳಿತಿರುವ ಕಾರಣ ನೀವು ಪತಿತರಾಗಿದ್ದೀರಾ, ದುಃಖಿಗಳಾಗಿದ್ದೀರಾ, ಒಂದು ಪೈಸೆಗೂ ಬೆಲೆಯಿಲ್ಲದಂತವರಾಗಿದ್ದೀರಾ. ಸತ್ಯಯುಗ ನಿರ್ವಿಕಾರಿ ಜಗತ್ತಾಗಿದೆ, ಈ ಕಲಿಯುಗ ವಿಕಾರಿ ಜಗತ್ತಾಗಿದೆ. ಅಂದ ಮೇಲೆ ಈ ರೀತಿ ಈ ರೀತಿ ನೀವು ಜ್ಞಾನದ ಮಾತನ್ನು ತಿಳಿಸಬೇಕು. ಇವರು ಸೂರ್ಯವಂಶಿಗಳು, ಇವರು ಚಂದ್ರವಂಶಿಗಳು, ನಂತರ ಈ ರೀತಿ ವೈಶ್ಯವಂಶಿಗಳಾಗಲೇಬೇಕು. ವಾಮ ಮಾರ್ಗಕ್ಕೆ ಬಂದು ಪುನಃ ದೇವತೆಗಳು ಎಂದು ಹೇಳಿಸಿಕೊಳ್ಳಲು ಸಾಧ್ಯ ಇಲ್ಲ. ವಾಮ ಮಾರ್ಗಕ್ಕೆ ಬಂದ ನಂತರ ಅವರು ದೇವತೆಗಳು ಎಂದು ಹೇಳಿಸಿಕೊಳ್ಳುವುದಿಲ್ಲ. ಜಗನ್ನಾಥನ ಮಂದಿರದಲ್ಲಿ ಮೇಲೆ ದೇವತೆಗಳ ಕುಲವನ್ನು ತೋರಿಸುತ್ತಾರೆ. ದೇವತಾ ಸ್ವರೂಪದ ಡ್ರೆಸ್ ಅನ್ನು ಹಾಕಿಕೊಂಡಿದ್ದಾರೆ. ಆದರೆ ದೇವತೆಗಳ ಕೊಳಕು ಕರ್ತವ್ಯದ ಚಿತ್ರವನ್ನು ಅಲ್ಲಿ ತೋರಿಸಿದ್ದಾರೆ. ಪರಮಾತ್ಮ ತಂದೆ ಈ ಎಲ್ಲಾ ಮಾತಿನ ಬಗ್ಗೆ ಮಕ್ಕಳ ಗಮನವನ್ನು ಸೆಳೆಯುತ್ತಾರೆ. ಅಂದ ಮೇಲೆ ಮಕ್ಕಳು ಎಲ್ಲಾ ಮಾತಿನ ಕಡೆ ಗಮನವನ್ನು ಕೊಡಬೇಕು. ಮಂದಿರದಲ್ಲಿ ನೀವು ಬಹಳಷ್ಟು ಸೇವೆಯನ್ನು ಮಾಡಬಹುದು. ಶ್ರೀನಾಥನ ಮಂದಿರದಲ್ಲೂ ಜ್ಞಾನವನ್ನು ತಿಳಿಸಬಹುದು. ನೀವು ಮಂದಿರಕ್ಕೆ ಹೋಗಿ ಕೇಳಬೇಕು, ಈ ಮೂರ್ತಿಯನ್ನು ಏಕೆ ಕಪ್ಪು ರೂಪದಲ್ಲಿ ನಿರ್ಮಾಣ ಮಾಡಿದ್ದೀರಾ ಎಂದು. ಈ ರೀತಿ ಜ್ಞಾನವನ್ನು ತಿಳಿಸುವುದು ಬಹಳ ಒಳ್ಳೆಯದಾಗಿದೆ. ಸತ್ಯುಗ ಚಿನ್ನದ ಯುಗ ಆಗಿದೆ, ಈ ಕಲಿಯುಗ ಕಬ್ಬಿಣದ ಯುಗ ಆಗಿದೆ. ಆದ್ದರಿಂದ ಆತ್ಮದಲ್ಲಿ ಕಲ್ಮಶ ಸೇರಿಕೊಂಡಿದೆ. ಈಗ ಆತ್ಮರಾದ ನಿಮ್ಮಲ್ಲಿ ಸೇರಿಕೊಂಡಿರುವ ಕಲ್ಮಶ ಸಮಾಪ್ತಿಯಾಗುತ್ತಿದೆ. ಯಾರು ಪರಮಾತ್ಮ ತಂದೆಯನ್ನು ನೆನಪು ಮಾಡುವುದಿಲ್ಲವೋ ಅಂತಹ ಆತ್ಮರ ಕಲ್ಮಶ ಸಮಾಪ್ತಿಯಾಗುವುದಿಲ್ಲ. ಆತ್ಮದಲ್ಲಿ ಕಲ್ಮಶ ಬಹಳಷ್ಟು ಜಾಸ್ತಿಯಾಗಿದೆ. ಅಂದ ಮೇಲೆ ಈ ಹಳೆಯ ಜಗತ್ತು ಆತ್ಮರನ್ನು ಆಕರ್ಷಣೆ ಮಾಡುತ್ತಿರುತ್ತದೆ. ಯಾವ ಆತ್ಮರಲ್ಲಿ ಕಲ್ಮಶ ಜಾಸ್ತಿ ಇರುತ್ತದೆಯೋ ಅವರನ್ನು ಹಳೆಯ ಜಗತ್ತು ಆಕರ್ಷಣೆ ಮಾಡುತ್ತದೆ. ವಿಕಾರಕ್ಕೆ ವಶ ಆಗಿರುವ ಕಾರಣ ಆತ್ಮದಲ್ಲಿ ಬಹಳಷ್ಟು ಜಾಸ್ತಿ ಕಲ್ಮಶ ಸೇರಿಕೊಂಡಿದೆ. ವಿಕಾರಕ್ಕೆ ವಶ ಆಗಿರುವ ಕಾರಣ ಎಲ್ಲರೂ ಪತಿತರಾಗಿದ್ದಾರೆ. ಈಗ ನೀವು ಸ್ವಯಂ ಅನ್ನು ಚೆಕ್ ಮಾಡಿಕೊಳ್ಳಬೇಕು. ನನ್ನ ಬುದ್ಧಿ ಅಪವಿತ್ರತೆಯ ಕಡೆ ಆಕರ್ಷಿತ ಆಗುತ್ತಿಲ್ಲ ತಾನೆ? ವಿಕಾರದ ಕಡೆ ನನ್ನ ಬುದ್ಧಿ ಆಕರ್ಷಿತ ಆಗುತ್ತಿಲ್ಲ ತಾನೆ? ಬಹಳ ಒಳ್ಳೆಯ ಫಸ್ಟ್ ಕ್ಲಾಸ್ ಮಕ್ಕಳೂ ಕೂಡ ವಿಕಾರಕ್ಕೆ ಆಕರ್ಷಿತರಾಗಿ ಫೇಲಾಗಿ ಬಿಡುತ್ತಾರೆ. ಈಗ ಮಕ್ಕಳಾದ ನಿಮಗೆ ಈ ಜ್ಞಾನದ ತಿಳುವಳಿಕೆ ಪ್ರಾಪ್ತಿಯಾಗಿದೆ. ಪವಿತ್ರತೆಯ ಮಾತೇ ಮುಖ್ಯ ಮಾತಾಗಿದೆ. ಆದಿಯ ಸಮಯದಿಂದ ಹಿಡಿದು ಇಲ್ಲಿಯವರೆಗೂ ಪವಿತ್ರತೆಯ ಕಾರಣ ಜಗಳ ನಡೆಯುತ್ತಾ ಬಂದಿದೆ.
ಪರಮಾತ್ಮ ತಂದೆ ಇದೇ ರೀತಿ ಯುಕ್ತಿಯನ್ನು ರಚನೆ ಮಾಡಿದ್ದಾರೆ. ಎಲ್ಲರೂ ಹೇಳುತ್ತಾರೆ, ನಾವು ಜ್ಞಾನಾಮೃತವನ್ನು ಕುಡಿಯಲು ಹೋಗುತ್ತೇವೆ ಎಂದು. ಜ್ಞಾನಾಮೃತ ಜ್ಞಾನದ ಸಾಗರ ಆದಂತಹ ತಂದೆಯ ಬಳಿ ಇದೆ. ಶಾಸ್ತ್ರವನ್ನು ಓದುವುದರಿಂದ ಯಾರು ಪತಿತರಿಂದ ಪಾವನರಾಗಲು ಸಾಧ್ಯ ಇಲ್ಲ. ಈಗ ನಾವು ಪಾವನರಾಗಿ ನಂತರ ಪಾವನ ಜಗತ್ತಿಗೆ ಹೋಗಬೇಕು. ಇಲ್ಲಿ ಪಾವನರಾಗಿ ನಂತರ ಪುನಃ ನಾವು ಎಲ್ಲಿಗೆ ಹೋಗುತ್ತೇವೆ? ಜಗತ್ತಿನ ಜನ ತಿಳಿದುಕೊಂಡಿದ್ದಾರೆ ಇಂಥವರು ಮೋಕ್ಷವನ್ನು ಪಡೆದುಕೊಂಡರು ಎಂದು. ಆದರೆ ಮೋಕ್ಷವನ್ನು ಪಡೆದುಕೊಂಡರೆ ನಂತರ ಅವರ ಕ್ರಿಯಾಕರ್ಮ ಮುಂತಾದದ್ದನ್ನು ಮಾಡಲು ಸಾಧ್ಯ ಇಲ್ಲ ಅನ್ನುವುದು ಜನರಿಗೆ ಗೊತ್ತಿಲ್ಲ. ಯಾರಾದರೂ ಸತ್ತರೆ ಈ ಕಲಿಯುಗದಲ್ಲಿ ಸತ್ತಂತಹ ವ್ಯಕ್ತಿಯ ಸಮ್ಮುಖದಲ್ಲಿ ದೀಪವನ್ನು ಹಚ್ಚಿ ಇಡುತ್ತಾರೆ. ಏಕೆಂದರೆ ಆ ಆತ್ಮ ಹೋಗುವಾಗ ಆತ್ಮಕ್ಕೆ ಯಾವುದೇ ಪ್ರಕಾರದ ಕಷ್ಟ ಆಗಬಾರದು, ಆ ಆತ್ಮ ಹೋಗುವಾಗ ಅಂಧಕಾರದಲ್ಲಿ ಪೆಟ್ಟನ್ನು ತಿನ್ನಬಾರದು ಎಂದು. ಆತ್ಮ ಒಂದು ಶರೀರವನ್ನು ತ್ಯಾಗ ಮಾಡಿ ಇನ್ನೊಂದು ಶರೀರವನ್ನು ಧಾರಣೆ ಮಾಡಿಕೊಳ್ಳುತ್ತದೆ. ಇದು ಒಂದು ಸೆಕೆಂಡ್ನ ಮಾತಾಗಿದೆ. ಅಂಧಕಾರ ಪುನಃ ಎಲ್ಲಿಂದ ಬರಲು ಸಾಧ್ಯ? ಆತ್ಮ ಸೆಕೆಂಡ್ನಲ್ಲಿ ಹೊಸ ಶರೀರವನ್ನು ಧಾರಣೆ ಮಾಡಿಕೊಳ್ಳುತ್ತದೆ ಅಂದ ಮೇಲೆ ಅಲ್ಲಿ ಅಂಧಕಾರ ಎಲ್ಲಿಂದ ಬಂತು? ಈ ರೀತಿ ಪದ್ಧತಿ ನಡೆಯುತ್ತಾ ಬಂದಿದೆ. ನೀವು ಕೂಡ ಇದೇ ರೀತಿ ಮಾಡುತ್ತಾ ಬಂದಿದ್ದೀರಾ. ಈಗ ನೀವು ಈ ರೀತಿ ಯಾವುದೇ ಕಾರ್ಯವನ್ನು ಮಾಡುವುದಿಲ್ಲ. ನಿಮಗೆ ಗೊತ್ತಿದೆ, ಶರೀರ ಅಂತೂ ಮಣ್ಣು ಪಾಲಾಯಿತು. ಸತ್ಯುಗದಲ್ಲಿ ಇಂತಹ ರೀತಿ ಪದ್ಧತಿ ಇರುವುದಿಲ್ಲ. ವರ್ತಮಾನ ಸಮಯದ ರಿದ್ಧಿ ಸಿದ್ಧಿಯ ಮಾತಿನಲ್ಲಿ ಏನನ್ನೂ ಇಟ್ಟಿಲ್ಲ. ವರ್ತಮಾನ ಸಮಯದ ಮಾಟ ಮಂತ್ರದ ಮಾತಿನಲ್ಲಿ ಏನೂ ಇಲ್ಲ. ತಿಳಿದುಕೊಳ್ಳಿ, ಯಾರಿಗೂ ರೆಕ್ಕೆ ಬರುತ್ತದೆ. ರೆಕ್ಕೆ ಬಂದ ತಕ್ಷಣ ಅವರು ಹಾರಲು ಪ್ರಾರಂಭವನ್ನು ಮಾಡುತ್ತಾರೆ. ಹಾರುವುದರಿಂದ ಏನಾಗುತ್ತದೆ? ಹಾರುವುದರಿಂದ ಏನು ಲಾಭ ಸಿಗುತ್ತದೆ? ಪರಮಾತ್ಮ ತಂದೆ ತಿಳಿಸುತ್ತಾರೆ, ನೀವು ತಂದೆಯಾದ ನನ್ನನ್ನು ನೆನಪು ಮಾಡಿ, ಆಗ ನಿಮ್ಮ ವಿಕರ್ಮ ವಿನಾಶ ಆಗುತ್ತದೆ. ಇದು ಯೋಗದ ಅಗ್ನಿಯಾಗಿದೆ. ಈ ಯೋಗದ ಅಗ್ನಿಯ ಮೂಲಕ ನೀವು ಪತಿತರಿಂದ ಪಾವನರಾಗುತ್ತೀರಾ. ಜ್ಞಾನದ ಮೂಲಕ ಧನ ಪ್ರಾಪ್ತಿಯಾಗುತ್ತದೆ. ಯೋಗದ ಮೂಲಕ ಸದಾಕಾಲಕ್ಕೋಸ್ಕರ ಆರೋಗ್ಯವಂತರಾಗುತ್ತೀರಾ, ಪವಿತ್ರರಾಗುತ್ತೀರಾ. ಜ್ಞಾನದ ಮೂಲಕ ಸದಾಕಾಲಕ್ಕೋಸ್ಕರ ಸಂಪತ್ತುಳ್ಳಂತಹ ಧನವಂತರಾಗುತ್ತೀರಾ. ಯೋಗದ ಮೂಲಕ ಆಯಸ್ಸು ದೀರ್ಘಾಯಸ್ಸಾಗುತ್ತದೆ. ಯೋಗಿಗಳ ಆಯಸ್ಸು ಸದಾ ಜಾಸ್ತಿ ಇರುತ್ತದೆ, ಭೋಗಿಗಳ ಆಯಸ್ಸು ಕಡಿಮೆ ಇರುತ್ತದೆ. ಶ್ರೀಕೃಷ್ಣನಿಗೆ ಯೋಗೇಶ್ವರ ಎಂದು ಕರೆಯುತ್ತಾರೆ. ಈಶ್ವರ ತಂದೆಯ ನೆನಪಿನ ಮೂಲಕ ಶ್ರೀಕೃಷ್ಣ ಶ್ರೀಕೃಷ್ಣ ಆಗಿದ್ದಾರೆ. ಅಂದ ಮೇಲೆ ಕೃಷ್ಣನಿಗೆ ಸ್ವರ್ಗದಲ್ಲಿ ಯೋಗೇಶ್ವರ ಎಂದು ಕರೆಯುವುದಿಲ್ಲ. ಸ್ವರ್ಗದಲ್ಲಿ ಶ್ರೀಕೃಷ್ಣ ರಾಜಕುಮಾರ ಆಗಿರುತ್ತಾರೆ.
ಹಿಂದಿನ ಜನ್ಮದಲ್ಲಿ ಕೃಷ್ಣ ಅಂತಹ ಯಾವುದೋ ಶ್ರೇಷ್ಠ ಕರ್ಮವನ್ನು ಮಾಡಿರಬೇಕು. ಆ ಕರ್ಮದ ಕಾರಣ ಸತ್ಯುಗದಲ್ಲಿ ಶ್ರೀಕೃಷ್ಣ ಆಗುತ್ತಾರೆ. ಕರ್ಮ, ಅಕರ್ಮ ಮತ್ತು ವಿಕರ್ಮದ ಗತಿಯನ್ನು ಪರಮಾತ್ಮ ತಂದೆ ತಿಳಿಸಿದ್ದಾರೆ. ಅರ್ಧ ಕಲ್ಪ ರಾಮರಾಜ್ಯ ಇರುತ್ತದೆ, ಅರ್ಧ ಕಲ್ಪ ರಾವಣ ರಾಜ್ಯ ಇರುತ್ತದೆ. ವಿಕಾರಕ್ಕೆ ವಶ ಆಗುವುದು ಎಲ್ಲದಕ್ಕಿಂತ ಬಹಳ ದೊಡ್ಡ ಪಾಪ ಆಗಿದೆ. ನಾವೆಲ್ಲರೂ ಪರಸ್ಪರ ಸಹೋದರ ಸಹೋದರಿಯರಾಗಿದ್ದೇವೆ. ಭಗವಂತ ತಂದೆಗೆ ಸಂತಾನರಾಗಿ ಪುನಃ ನಾವು ಅಪವಿತ್ರ ದೃಷ್ಟಿ ಉಳ್ಳವರು ಹೇಗೆ ಆಗಲು ಸಾಧ್ಯ? ಭಗವಂತ ತಂದೆಗೆ ಸಂತಾನರಾಗಿ ಪುನಃ ನಾವು ವಿಕರ್ಮವನ್ನು ಹೇಗೆ ಮಾಡಲು ಸಾಧ್ಯ? ಬ್ರಹ್ಮ ಕುಮಾರ್ ಬ್ರಹ್ಮ ಕುಮಾರಿಯರಾದ ನಾವು ವಿಕಾರಕ್ಕೆ ವಶಾಗಲು ಸಾಧ್ಯ ಇಲ್ಲ. ಈ ಯುಕ್ತಿಯ ಮೂಲಕ ನಾವು ಪವಿತ್ರರಾಗಿ ಇರಲು ಸಾಧ್ಯ. ನಿಮಗೆ ಗೊತ್ತಿದೆ, ಈಗ ರಾವಣ ರಾಜ್ಯ ಸಮಾಪ್ತಿಯಾಗುತ್ತದೆ. ನಂತರ ಪುನಃ ಪ್ರತಿಯೊಂದು ಆತ್ಮ ಪವಿತ್ರ ಆಗುತ್ತದೆ. ಪ್ರತಿಯೊಂದು ಆತ್ಮ ಪವಿತ್ರ ಆದಾಗ ಸತ್ಯಯುಗದಲ್ಲಿ ಮನೆ ಮನೆಯಲ್ಲೂ ಪ್ರಕಾಶ ಎಂದು ಹೇಳಲಾಗುತ್ತದೆ. ಈಗ ನಿಮ್ಮ ಆತ್ಮಜ್ಯೋತಿ ಬೆಳಗಿದೆ, ಜ್ಞಾನದ ಮೂರನೇತ್ರ ಪ್ರಾಪ್ತಿಯಾಗಿದೆ. ಸತ್ಯಯುಗದಲ್ಲಿ ಎಲ್ಲರೂ ಪವಿತ್ರರಾಗಿ ಇರುತ್ತಾರೆ. ಈಗ ನಿಮಗೆ ಈ ಎಲ್ಲಾ ಮಾತಿನ ಬಗ್ಗೆ ಗೊತ್ತಾಗಿದೆ. ಅನ್ಯರಿಗೆ ಜ್ಞಾನವನ್ನು ತಿಳಿಸುವ ಮಾತಿನಲ್ಲಿ ಮಕ್ಕಳು ನಂಬರ್ ವಾರ್ ಶಕ್ತಿಶಾಲಿಯಾಗಿದ್ದೀರಾ. ನಂಬರ್ ವಾರಾಗಿ ನೀವು ತಂದೆಯ ನೆನಪಿನಲ್ಲಿ ಇರುತ್ತೀರಾ. ರಾಜಧಾನಿ ಹೇಗೆ ಸ್ಥಾಪನೆ ಆಗುತ್ತದೆ ಅನ್ನುವ ಮಾತು ಯಾರ ಬುದ್ಧಿಯಲ್ಲೂ ಇಲ್ಲ. ನೀವು ಸೇನೆಯಲ್ಲಿ ಇದ್ದೀರಾ, ನಿಮಗೆ ಗೊತ್ತಿದೆ. ನೆನಪಿನ ಶಕ್ತಿಯ ಮೂಲಕ ಪವಿತ್ರರಾಗಿ ನಾವು ರಾಜಾರಾಣಿ ಆಗುತ್ತಿದ್ದೇವೆ. ನಂತರ ಮುಂದಿನ ಜನ್ಮದಲ್ಲಿ ಅಂದರೆ ಸತ್ಯಯುಗದಲ್ಲಿ ನಮ್ಮ ಬಾಯಲ್ಲಿ ಚಿನ್ನದ ಚಮಚ ಇರುತ್ತದೆ. ಬಹಳ ದೊಡ್ಡ ಪರೀಕ್ಷೆಯನ್ನು ಪಾಸ್ ಮಾಡಿದಂತವರು ದೊಡ್ಡ ಪದವಿಯನ್ನು ಪಡೆದುಕೊಳ್ಳುತ್ತಾರೆ. ಅಂತರ ಅಂತೂ ಗೊತ್ತಾಗುತ್ತದೆ ತಾನೆ. ಎಷ್ಟು ಶ್ರೇಷ್ಠ ಶಿಕ್ಷಣವನ್ನು ಕಲಿಯುತ್ತಾರೋ ಅಷ್ಟು ಜಾಸ್ತಿ ಸುಖ ಸಿಗುತ್ತದೆ. ಇಲ್ಲಿ ಭಗವಂತ ತಂದೆ ಶಿಕ್ಷಣವನ್ನು ಕಲಿಸುತ್ತಿದ್ದಾರೆ ಅನ್ನುವ ನಶೆ ಸದಾ ನಿಮಗೆ ಏರಿರಬೇಕು. ಪರಮಾತ್ಮ ತಂದೆಯ ಮೂಲಕ ಶಕ್ತಿಶಾಲಿಯಾದಂತಹ ಮಾಲ್ ನಮಗೆ ಪ್ರಾಪ್ತಿಯಾಗುತ್ತಿದೆ. ಅಂದರೆ ತಂದೆಯ ಮೂಲಕ ಶಕ್ತಿಶಾಲಿಯಾದಂತಹ ವಸ್ತು ಪ್ರಾಪ್ತಿಯಾಗುತ್ತಿದೆ. ಭಗವಂತ ತಂದೆಯನ್ನು ಬಿಟ್ಟು ಬೇರೆ ಯಾರು ನಮ್ಮನ್ನು ಭಗವಾನ್ ಭಗವತಿಯನ್ನಾಗಿ ಮಾಡಲು ಸಾಧ್ಯ? ಈಗ ನೀವು ಪತಿತರಿಂದ ಪಾವನರಾಗುತ್ತಿದ್ದೀರಾ. ನಂತರ ಪುನಃ ಅನೇಕ ಜನ್ಮಗಳಿಗೋಸ್ಕರ ಸುಖಿಗಳಾಗುತ್ತೀರಾ, ಶ್ರೇಷ್ಠ ಪದವಿಯನ್ನು ಪಡೆದುಕೊಳ್ಳುತ್ತೀರಾ. ಈ ಜ್ಞಾನದ ಶಿಕ್ಷಣವನ್ನು ಕಲಿಯುತ್ತಾ ಕಲಿಯುತ್ತಾ ಪುನಃ ವಿಕಾರಕ್ಕೆ ವಶಾಗಿ ಕೆಲವರು ಕೊಳಕಾಗಿ ಬಿಡುತ್ತಾರೆ. ದೇಹಾಭಿಮಾನಕ್ಕೆ ವಶ ಆದರೆ ನಂತರ ಜ್ಞಾನದ ಮೂರನೇ ನೇತ್ರ ಬಂದಾಗಿ ಬಿಡುತ್ತದೆ. ಮಾಯೆ ಬಹಳಷ್ಟು ಶಕ್ತಿಶಾಲಿಯಾಗಿದೆ. ಪರಮಾತ್ಮ ತಂದೆ ಸ್ವಯಂ ಹೇಳುತ್ತಾರೆ, ಈ ಜ್ಞಾನವನ್ನು ಧಾರಣೆ ಮಾಡಿಕೊಳ್ಳುವ ಮಾತಿನಲ್ಲಿ ಬಹಳಷ್ಟು ಪರಿಶ್ರಮ ಇದೆ.
ಪರಮಾತ್ಮ ತಂದೆ ತಿಳಿಸುತ್ತಾರೆ, ನಾನು ಈ ಬ್ರಹ್ಮನ ತನುವಿನಲ್ಲಿ ಬಂದು ಸ್ವಯಂ ಪರಮಾತ್ಮ ತಂದೆಯಾದ ನಾನು ಎಷ್ಟೊಂದು ಪರಿಶ್ರಮವನ್ನು ಪಡುತ್ತೇನೆ. ಆದರೆ ಜ್ಞಾನವನ್ನು ಅರ್ಥ ಮಾಡಿಕೊಂಡು ಕೆಲವರು ಪುನಃ ಹೇಳುತ್ತಾರೆ, ಶಿವ ತಂದೆ ಬಂದು ಜ್ಞಾನದ ಶಿಕ್ಷಣವನ್ನು ಕಲಿಸುತ್ತಿದ್ದಾರೆ ಎಂದು ನಾನು ಒಪ್ಪಿಕೊಳ್ಳುವುದಿಲ್ಲ ಎಂದು ಕೆಲವರು ಹೇಳುತ್ತಾರೆ. ಇದು ಮೋಸ ಆಗಿದೆ ಎಂದು ಕೆಲವರು ಹೇಳುತ್ತಾರೆ. ಈಶ್ವರ ತಂದೆ ಜ್ಞಾನವನ್ನು ನೀಡುತ್ತಿದ್ದಾರೆ ಅನ್ನುವುದು ಚಾಲಾಕಿತನಾಗಿದೆ, ಮೋಸ ಆಗಿದೆ ಎಂದು ಕೆಲವರು ಹೇಳುತ್ತಾರೆ. ಇಂತಿಂತಹ ಮಾತನ್ನು ಅನೇಕರು ಹೇಳುತ್ತಾರೆ. ರಾಜ್ಯ ಅಂತೂ ಸ್ಥಾಪನೆ ಆಗೇ ಆಗುತ್ತದೆ ಹೇಳುತ್ತಾರೆ ತಾನೆ. ಸತ್ಯದ ನೌಕೆ ಅಲುಗಾಡುತ್ತದೆ, ಆದರೆ ಸತ್ಯದ ನೌಕೆ ಮುಳುಗಲು ಸಾಧ್ಯ ಇಲ್ಲ. ಈ ಜ್ಞಾನ ಮಾರ್ಗದಲ್ಲಿ ಎಷ್ಟೊಂದು ವಿಘ್ನಗಳು ಬರುತ್ತದೆ. ಒಳ್ಳೆಯದು, ಮಧುರಾತಿ ಮಧುರ ಅಗಲಿ ಹೋಗಿ ಮರಳಿ ಸಿಕ್ಕಿರುವಂತಹ ಕಣ್ಮಣಿಗಳು, ಶ್ಯಾಮರಿಂದ ಸುಂದರರಾಗುತ್ತಿರುವಂತಹ ಆತ್ಮರಿಗೆ ಮಾತ್ಪಿತಾ ಬಾಪ್ತಾದರವರ ಮನಪೂರ್ವಕವಾದ ಪ್ರೀತಿಯ ಪ್ರೇಮದ ನೆನಪು, ಪ್ರೀತಿ ಮತ್ತು ಗುಡ್ ಮಾರ್ನಿಂಗ್. ಆತ್ಮಿಕ ಮಕ್ಕಳಿಗೆ ಆತ್ಮಿಕ ತಂದೆಯ ನಮಸ್ತೆ, ಆತ್ಮಿಕ ತಂದೆಗೆ ಆತ್ಮಿಕ ಮಕ್ಕಳ ನೆನಪು, ಪ್ರೀತಿ ಹಾಗೂ ನಮಸ್ತೆ ನಮಸ್ತೆ ನಮಸ್ತೆ. ಧಾರಣೆಗೋಸ್ಕರ ಮುಖ್ಯ ಸಾರ. ಫಸ್ಟ್ ಪಾಯಿಂಟ್, ಯೋಗದ ಅಗ್ನಿಯ ಮೂಲಕ ವಿಕಾರದ ಕಲ್ಮಶವನ್ನು ಸಮಾಪ್ತಿ ಮಾಡಿಕೊಳ್ಳಬೇಕು. ನನ್ನ ಬುದ್ಧಿ ವಿಕಾರದ ಕಡೆ ಆಕರ್ಷಿತ ಅಂತೂ ಆಗುತ್ತಿಲ್ಲ ತಾನೆ ಎಂದು ಸ್ವಯಂ ಅನ್ನು ಚೆಕ್ ಮಾಡಿಕೊಳ್ಳಬೇಕು. ಸೆಕೆಂಡ್ ಪಾಯಿಂಟ್, ನಿಶ್ಚಯ ಬುದ್ಧಿವುಳ್ಳವರಾದ ನಂತರ ಪುನಃ ಎಂದೂ ಯಾವ ಮಾತಿನಲ್ಲೂ ಸಂಶಯ ಉತ್ಪನ್ನ ಆಗಬಾರದು. ವಿಕರ್ಮದಿಂದ ಸುರಕ್ಷಿತರಾಗಿ ಇರುವುದಕ್ಕೋಸ್ಕರ ಯಾವುದೇ ಕಾರ್ಯವನ್ನು ಮಾಡುವಾಗಲೂ ಮೊದಲು ಸ್ವಧರ್ಮದಲ್ಲಿ ಸ್ಥಿತಾಗಿ ಪರಮಾತ್ಮ ತಂದೆಯನ್ನು ನೆನಪು ಮಾಡುತ್ತಾ ಕಾರ್ಯವನ್ನು ಮಾಡಬೇಕು. ಇಂದಿನ ವರದಾನ ಆಗಿದೆ. ಶ್ರೇಷ್ಠ ಪಾಲನೆಯ ವಿಧಿಯ ಮೂಲಕ ವೃದ್ಧಿಯನ್ನು ಪ್ರಾಪ್ತಿ ಮಾಡಿಕೊಳ್ಳುವಂತಹ ಸರ್ವರ ಸುಭಾಷ್ಯಕ್ಕೆ ಪಾತ್ರರಾಗಿ ಸಂಗಮ ಯುಗದಲ್ಲಿ ಸುಭಾಷ್ಯದ ಮೂಲಕ ವೃದ್ಧಿಯನ್ನು ಪ್ರಾಪ್ತಿ ಮಾಡಿಕೊಳ್ಳುತ್ತೀರಾ. ಸಂಗಮ ಯುಗ ಸುಭಾಷ್ಯದ ಮೂಲಕ ವೃದ್ಧಿಯನ್ನು ಪ್ರಾಪ್ತಿ ಮಾಡಿಕೊಳ್ಳುವ ಯುಗ ಆಗಿದೆ. ಪರಮಾತ್ಮ ತಂದೆಯ ಮೂಲಕ ಸುಭಾಷ್ಯ ಪ್ರಾಪ್ತಿಯಾಗುತ್ತದೆ, ಪರಿವಾರದ ಮೂಲಕ ಸುಭಾಷ್ಯ ಪ್ರಾಪ್ತಿಯಾಗುತ್ತದೆ. ತಂದೆ ಮತ್ತು ಪರಿವಾರದವರ ಸುಭಾಷ್ಯದಿಂದ ಮಕ್ಕಳಾದ ನೀವು ಪಾಲನೆಯನ್ನು ಪಡೆದುಕೊಳ್ಳುತ್ತಿದ್ದೀರಾ. ಸುಭಾಷ್ಯದ ಆಧಾರದಿಂದ ನೃತ್ಯವನ್ನು ಮಾಡುತ್ತಾ, ಹಾಡನ್ನು ಹಾಡುತ್ತಾ, ಪಾಲನೆಯನ್ನು ಪಡೆದುಕೊಳ್ಳುತ್ತಾ ಹಾರುತ್ತಾ ಹೋಗುತ್ತಿದ್ದೀರಾ. ಈ ಪಾಲನೆ ಕೂಡ ಅದ್ಭುತವಾದ ಪಾಲನೆ ಆಗಿದೆ. ಅಂದ ಮೇಲೆ ಮಕ್ಕಳಾದ ನೀವು ದೊಡ್ಡ ಮನಸ್ಸುಳ್ಳವರಾಗಿ ದಯಾ ಭಾವನೆಯಿಂದ ದಾತ ಆಗಿ ಪ್ರತಿಕ್ಷಣ ಒಬ್ಬರು ಇನ್ನೊಬ್ಬರಿಗೆ ಬಹಳ ಒಳ್ಳೆಯದು, ಬಹಳ ಒಳ್ಳೆಯದು ಎಂದು ಹೇಳುತ್ತಾ ಸುಭಾಷ್ಯವನ್ನು ನೀಡುತ್ತಾ ಇರಿ.
ಇದೇ ಪಾಲನೆಯನ್ನು ನೀಡುವಂತಹ ಶ್ರೇಷ್ಠ ವಿಧಿಯಾಗಿದೆ. ಈ ವಿಧಿಯ ಮೂಲಕ ಸರ್ವರಿಗೂ ಪಾಲನೆಯನ್ನು ನೀಡುತ್ತಾ ಇರಿ. ಆಗ ಸರ್ವರ ಶುಭಾಶಯಕ್ಕೆ ಪಾತ್ರರಾಗುತ್ತೀರಾ. ಇಂದಿನ ಶ್ಲೋಗನ್ ಆಗಿದೆ, ನಿಮ್ಮ ಸ್ವಭಾವವನ್ನು ಸರಳ ಮಾಡಿಕೊಳ್ಳಿ. ಸಮಾಧಾನ ಸ್ವರೂಪರಾಗಲು ಇದೇ ಸಹಜ ವಿಧಿಯಾಗಿದೆ. ಒಳ್ಳೆಯದು. ಮಾತೇಶ್ವರಿ ಅವರ ಅಮೂಲ್ಯ ಮಹಾವಾಕ್ಯ. ಪುರುಷಾರ್ಥ ಮತ್ತು ಪದವಿಯ ಆಧಾರದಿಂದ ನಿರ್ಮಿತ ಆದಂತಹ ಅನಾದಿ ನಾಟಕ ಇದಾಗಿದೆ. ಮಾತೇಶ್ವರಿ ಅವರು ತಿಳಿಸುತ್ತಿದ್ದಾರೆ, ಪುರುಷಾರ್ಥ ಮತ್ತು ಪದವಿ ಅನ್ನುವ ಎರಡು ವಸ್ತು ಇದೆ. ಪುರುಷಾರ್ಥದ ಮೂಲಕ ಪದವಿ ಸಿಗುತ್ತದೆ. ಇದು ಅನಾದಿ ಸೃಷ್ಟಿಚಕ್ರ ಆಗಿದೆ. ಈ ಸೃಷ್ಟಿಚಕ್ರ ಸದಾ ತಿರುಗುತ್ತಿರುತ್ತದೆ. ಯಾರೆಲ್ಲ ಆದಿ ಸನಾತನ ಭಾರತದ ನಿವಾಸಿಗಳಾಗಿ ಪೂಜ್ಯ ಆತ್ಮರಾಗಿದ್ದರೋ ಅವರೇ ಪುನಃ ಪೂಜಾರಿಗಳಾಗಿದ್ದಾರೆ. ಪುನಃ ಪೂಜಾರಿಗಳಿಂದ ಪೂಜ್ಯರಾಗುವುದಕ್ಕೋಸ್ಕರ ಪುರುಷಾರ್ಥವನ್ನು ಮಾಡುತ್ತಿದ್ದಾರೆ. ಅಂದರೆ ಅದೇ ಪೂಜಾರಿಗಳೇ ಪುರುಷಾರ್ಥವನ್ನು ಮಾಡಿ ಪೂಜ್ಯರಾಗುತ್ತಾರೆ. ಏರುವುದು ಮತ್ತು ಇಳಿಯುವುದು ಇದು ಅನಾದಿ ನಾಟಕದ ಆಟದಲ್ಲಿ ಫಿಕ್ಸ್ ಆಗಿದೆ. ವಿದ್ಯಾರ್ಥಿ ಮಾತೇಶ್ವರಿ ಅವರನ್ನು ಕೇಳುತ್ತಿದ್ದಾರೆ, ಮಾತೇಶ್ವರಿ ಅವರೇ, ನನ್ನ ಮನಸ್ಸಿನಲ್ಲಿ ಪ್ರಶ್ನೆ ಉತ್ಪನ್ನ ಆಗುತ್ತಿದೆ. ಎಲ್ಲವೂ ಈ ರೀತಿ ನಾಟಕದಲ್ಲಿ ಫಿಕ್ಸ್ ಆಗಿದೆ, ನಾಟಕದ ಆಧಾರದಿಂದ ಎಲ್ಲಾ ನಡೆಯುತ್ತಿದೆ ಅಂದ ಮೇಲೆ ಪುನಃ ನಾವೇನು ಉನ್ನತ ಸ್ಥಾನಕ್ಕೆ ಏರುತ್ತೇವೋ ಅದು ತನ್ನಷ್ಟಕ್ಕೆ ತಾನೇ ಏರುತ್ತೇವೆ ಅಂದ ಮೇಲೆ ಪುರುಷಾರ್ಥವನ್ನು ಮಾಡುವುದರಿಂದ ಪುನಃ ಏನು ಲಾಭ ಸಿಕ್ಕಿತು? ಯಾರು ಮೇಲೆ ಏರುತ್ತಾರೋ ಪುನಃ ಅವರು ಕೆಳಗಡೆ ಬೀಳುತ್ತಾರೆ ಅಂದ ಮೇಲೆ ಪುನಃ ನಾವು ಇಷ್ಟೊಂದು ಪುರುಷಾರ್ಥವನ್ನು ಏಕೆ ಮಾಡಬೇಕು? ಮಾತೇಶ್ವರಿ ಅವರೇ, ನೀವು ಹೇಳುತ್ತೀರಾ ಈ ನಾಟಕ ಪುನಃ ಇದೇ ರೀತಿ ಪುನರಾವರ್ತನೆ ಆಗುತ್ತದೆ ಎಂದು. ಅಂದ ಮೇಲೆ ಸರ್ವಶಕ್ತಿವಂತ ಪರಮಾತ್ಮ ತಂದೆ ಸದಾ ಇದೇ ರೀತಿ ನಡೆಯುತ್ತಿರುವಂತಹ ಆಟವನ್ನು ನೋಡಿ ಸ್ವಯಂ ಎಂದೂ ಸುಸ್ತಾಗುವುದಿಲ್ಲ ಏನು? ಹೇಗೆ ನಾಲ್ಕು ಋತುಗಳಲ್ಲಿ ಚಳಿ ಮತ್ತು ಬಿಸಿಲಿಗೆ ಅಂತರ ಇದೆ ಅಂದ ಮೇಲೆ ಈ ಆಟದಲ್ಲಿ ಸ್ವಲ್ಪ ಕೂಡ ಅಂತರ ಆಗದೇ ಇರಲು ಹೇಗೆ ಸಾಧ್ಯ ಎಂದು ವಿದ್ಯಾರ್ಥಿ ಪ್ರಶ್ನೆಯನ್ನು ಕೇಳುತ್ತಿದ್ದಾರೆ. ಮಾತೇಶ್ವರಿ ಅವರು ಉತ್ತರವನ್ನು ನೀಡುತ್ತಿದ್ದಾರೆ. ಇದೇ ಈ ನಾಟಕದ ವಿಶೇಷತೆಯಾಗಿದೆ. ಈ ನಾಟಕ ಪುನಃ ಇದೇ ರೀತಿ ಪರಿವರ್ತನೆ ಆಗುತ್ತದೆ ಮತ್ತು ಈ ನಾಟಕದಲ್ಲಿ ಇನ್ನೂ ಅನೇಕ ವಿಶೇಷತೆಗಳಿದೆ. ಈ ನಾಟಕ ಪುನರಾವರ್ತನೆ ಆಗುತ್ತಿದ್ದರೂ ಕೂಡ ಈ ನಾಟಕ ಪ್ರತಿನಿತ್ಯ ಹೊಸ ನಾಟಕ ಎಂದು ಅನುಭವ ಆಗುತ್ತದೆ. ಅಂದ ಮೇಲೆ ಮೊದಲು ನಮಗೆ ಈ ಶಿಕ್ಷಣ ಪ್ರಾಪ್ತಿಯಾಗಿರಲಿಲ್ಲ, ಮೊದಲು ಈ ಶಿಕ್ಷಣ ನಮಗೆ ಗೊತ್ತಿರಲಿಲ್ಲ. ಆದರೆ ಯಾವಾಗ ಜ್ಞಾನ ಪ್ರಾಪ್ತಿಯಾಯಿತು ಆಗ ಸೆಕೆಂಡ್ ಸೆಕೆಂಡಿಗೂ ಈ ನಾಟಕ ಹೇಗೆ ನಡೆಯುತ್ತದೆ ಅನ್ನುವುದು ಗೊತ್ತಾಯಿತು.
ಕಲ್ಪದ ಮೊದಲಿನಂತೆ ಪುನಃ ಈಗ ಈ ನಾಟಕ ನಡೆಯುತ್ತದೆ. ಆದರೆ ಸಾಕ್ಷಿಯಾಗಿ ಈ ನಾಟಕವನ್ನು ನೀವು ನೋಡುತ್ತೀರಾ. ಸಾಕ್ಷಿಯಾಗಿ ನಾಟಕವನ್ನು ನೋಡುವ ಕಾರಣ ಈ ನಾಟಕ ನಿತ್ಯ ಹೊಸ ನಾಟಕ ಎಂದು ಅನುಭವ ಆಗುತ್ತದೆ. ಈಗ ಸುಖ ಮತ್ತು ದುಃಖ ಎರಡರ ಪರಿಚಯ ನಮಗೆ ಸಿಕ್ಕಿದೆ. ಆದ್ದರಿಂದ ಎಂದೂ ಈ ರೀತಿ ತಿಳಿದುಕೊಳ್ಳಬೇಡಿ, ನಾನು ಅವಶ್ಯವಾಗಿ ಫೇಲ್ ಆಗಲೇಬೇಕು ಅಂದ ಮೇಲೆ ನಾನೇಕೆ ಶಿಕ್ಷಣವನ್ನು ಕಲಿಯಬೇಕು ಎಂದು ವಿಚಾರವನ್ನು ಮಾಡಬೇಡಿ. ಇಲ್ಲ, ನಾನೇಕೆ ಪುರುಷಾರ್ಥವನ್ನು ಮಾಡಬೇಕು ಎಂದು ನೀವು ಪುನಃ ವಿಚಾರ ಮಾಡಿದರೆ ನೀವು ಈ ರೀತಿ ತಿಳಿದುಕೊಳ್ಳಬೇಕಾಗುತ್ತದೆ, ಊಟ ತನ್ನಷ್ಟಕ್ಕೆ ತಾನೇ ಸಿಗುತ್ತದೆ ಅಂದ ಮೇಲೆ ಸಂಪಾದನೆಯನ್ನು ಮಾಡಲು ಇಷ್ಟೊಂದು ಪರಿಶ್ರಮವನ್ನು ಏಕೆ ಪಡುತ್ತೀರಾ ಎಂದು ತಂದೆ ಕೇಳುತ್ತಾರೆ. ಈಗ ನಾವೆಲ್ಲರೂ ನೋಡುತ್ತಿದ್ದೇವೆ, ಈಗ ಏರುವ ಕಲೆಯ ಸಮಯ ಬಂದಿದೆ. ಈಗ ಅದೇ ದೇವತಾ ಧರ್ಮ ಸ್ಥಾಪನೆ ಆಗುತ್ತಿದೆ. ಅಂದ ಮೇಲೆ ನಾವು ಈಗಲೇ ಏಕೆ ಆ ಸುಖವನ್ನು ಪಡೆದುಕೊಳ್ಳಬಾರದು? ಹೇಗೆ ನೋಡಿ, ಯಾರಾದರೂ ಜಡ್ಜ್ ಆಗಬೇಕು ಎಂದು ಬಯಸಿದರೆ ಜಡ್ಜ್ ಆಗಲು ಅವರು ಪುರುಷಾರ್ಥವನ್ನು ಮಾಡುತ್ತಾರೆ. ಪುರುಷಾರ್ಥವನ್ನು ಮಾಡಿದ ನಂತರ ಅವರು ಆ ಡಿಗ್ರಿಯನ್ನು ಪ್ರಾಪ್ತಿ ಮಾಡಿಕೊಳ್ಳುತ್ತಾರೆ. ಒಂದು ವೇಳೆ ಪುರುಷಾರ್ಥವನ್ನು ಮಾಡಿದ ನಂತರ ಪರೀಕ್ಷೆಯಲ್ಲಿ ಅವರು ಫೇಲ್ ಆದರೆ ಅವರ ಅಲ್ಲಿಯವರೆಗಿನ ಪರಿಶ್ರಮ ವ್ಯರ್ಥ ಆಗಿ ಬಿಡುತ್ತದೆ. ಆದರೆ ಇದು ಅವಿನಾಶಿ ಜ್ಞಾನ ಆಗಿದೆ. ಈ ಅವಿನಾಶಿ ಜ್ಞಾನದಲ್ಲಿ ಏನೂ ವ್ಯರ್ಥ ಆಗುವುದಿಲ್ಲ. ಈ ಅವಿನಾಶಿ ಜ್ಞಾನದ ವಿನಾಶ ಎಂದೂ ಆಗುವುದಿಲ್ಲ. ಸ್ವಲ್ಪ ಕೂಡ ಅವಿನಾಶಿ ಜ್ಞಾನದ ವಿನಾಶ ಆಗುವುದಿಲ್ಲ. ನೀವೀಗ ಪುರುಷಾರ್ಥವನ್ನು ಮಾಡಿ ದೈವಿ ಮನೆತನದಲ್ಲಿ ಬನ್ನಿ ಅಥವಾ ಬರದೇ ಇರಿ. ಆದರೆ ಒಂದು ವೇಳೆ ನೀವು ಕಡಿಮೆ ಪುರುಷಾರ್ಥವನ್ನು ಮಾಡಿದರೂ ಕೂಡ ಸತ್ಯುಗದಲ್ಲಿ ದೈವಿ ಪ್ರಜೆಗಳಲ್ಲಿ ಬರಬಹುದು. ಆದರೆ ಅವಶ್ಯವಾಗಿ ಪುರುಷಾರ್ಥವನ್ನು ಮಾಡಬೇಕು. ಏಕೆಂದರೆ ಪುರುಷಾರ್ಥದ ಆಧಾರದಿಂದ ಪದವಿ ಪ್ರಾಪ್ತಿಯಾಗುತ್ತದೆ. ಆದ್ದರಿಂದ ಪುರುಷಾರ್ಥಕ್ಕೆ ಬಲಿಹಾರಿಯಾಗಬೇಕು ಎಂದು ಗಾಯನ ಇದೆ. ಸೆಕೆಂಡ್ ಪಾಯಿಂಟ್, ಈ ಈಶ್ವರೀಯ ಜ್ಞಾನ ಸರ್ವ ಮನುಷ್ಯಾತ್ಮರಿಗೋಸ್ಕರ ಆಗಿದೆ. ಮೊಟ್ಟ ಮೊದಲನೆಯದಾಗಿ ಈ ಮೊದಲನೇ ಮುಖ್ಯ ಜ್ಞಾನದ ಮಾತನ್ನು ಅವಶ್ಯವಾಗಿ ಬುದ್ಧಿಯಲ್ಲಿ ಧಾರಣೆ ಮಾಡಿಕೊಂಡು ಈ ವಿಚಾರದ ಬಗ್ಗೆ ನೀವು ಚಿಂತನೆಯನ್ನು ಮಾಡಬೇಕು. ಈ ಮನುಷ್ಯ ಸೃಷ್ಟಿ ಅನ್ನುವ ವೃಕ್ಷಕ್ಕೆ ಬೀಜರೂಪ ಪರಮಾತ್ಮ ತಂದೆಯಾಗಿದ್ದಾರೆ. ಅಂದ ಮೇಲೆ ಆ ಪರಮಾತ್ಮ ತಂದೆಯ ಮೂಲಕ ಎಷ್ಟೆಲ್ಲ ಜ್ಞಾನ ಪ್ರಾಪ್ತಿಯಾಗುತ್ತಿದೆಯೋ ಆ ಜ್ಞಾನ ಅವಶ್ಯವಾಗಿ ಸರ್ವ ಮನುಷ್ಯಾತ್ಮರಿಗೋಸ್ಕರ ಆಗಿದೆ. ಎಲ್ಲಾ ಧರ್ಮದವರಿಗೂ ಕೂಡ ಈ ಜ್ಞಾನ ಸಿಗಬೇಕು. ಈ ಜ್ಞಾನವನ್ನು ಪಡೆದುಕೊಳ್ಳಲು ಎಲ್ಲಾ ಧರ್ಮದ ಆತ್ಮರಿಗೂ ಅಧಿಕಾರ ಇದೆ. ಬಲೆ ಪ್ರತಿಯೊಂದು ಧರ್ಮದ ಜ್ಞಾನ ಬೇರೆ ಬೇರೆ ಆಗಿದೆ, ಪ್ರತಿಯೊಬ್ಬರ ಶಾಸ್ತ್ರ ಬೇರೆ ಬೇರೆ ಆಗಿದೆ, ಪ್ರತಿಯೊಬ್ಬರ ಮತ ಬೇರೆ ಬೇರೆ ಆಗಿದೆ, ಪ್ರತಿಯೊಬ್ಬರ ಸಂಸ್ಕಾರ ಬೇರೆ ಬೇರೆ ಆಗಿದೆ. ಆದರೆ ಈ ಜ್ಞಾನ ಎಲ್ಲರಿಗೋಸ್ಕರ ಆಗಿದೆ. ಬಲೆ ಅವರು ಈ ಜ್ಞಾನವನ್ನು ಕೇಳದೇ ಇರಬಹುದು, ಜ್ಞಾನವನ್ನು ಧಾರಣೆ ಮಾಡಿಕೊಳ್ಳದೇ ಇರಬಹುದು, ಅವರು ನಮ್ಮ ಈ ಮನೆತನಕ್ಕೆ ಬರದೇ ಇರಬಹುದು. ಆದರೆ ಸರ್ವರಿಗೂ ತಂದೆ ಪರಮಾತ್ಮ ಆಗಿರುವ ಕಾರಣ ಆ ಪರಮಾತ್ಮ ತಂದೆಯ ಜೊತೆಗೆ ಯೋಗವನ್ನು ಜೋಡಣೆ ಮಾಡಿ ಪುನಃ ಅವರು ಅವಶ್ಯವಾಗಿ ಪವಿತ್ರರಾಗುತ್ತಾರೆ. ಈ ಪವಿತ್ರತೆಯ ಕಾರಣ ತಮ್ಮ ಸೆಕ್ಷನ್ನಲ್ಲಿ ಅವರು ಒಳ್ಳೆಯ ಪದವಿಯನ್ನು ಅವಶ್ಯವಾಗಿ ಪಡೆದುಕೊಳ್ಳುತ್ತಾರೆ. ಏಕೆಂದರೆ ಯೋಗಕ್ಕೆ ಮನುಷ್ಯರು ಮಾನ್ಯತೆಯನ್ನು ನೀಡುತ್ತಾರೆ. ಬಹಳಷ್ಟು ಮನುಷ್ಯರು ಇಂಥವರಿದ್ದಾರೆ, ನಮಗೆ ಮುಕ್ತಿ ಬೇಕು ಎಂದು ಅವರು ಬಯಸುತ್ತಾರೆ. ಒಂದು ವೇಳೆ ಶಿಕ್ಷೆಯಿಂದ ಮುಕ್ತ ಆಗಬೇಕು ಎಂದು ಬಯಸಿದರೆ ಯೋಗದ ಮೂಲಕ ಅಂತಹ ಶಕ್ತಿ ನಮಗೆ ಪ್ರಾಪ್ತಿಯಾಗುತ್ತದೆ. ಒಳ್ಳೆಯದು. ಇಂದಿನ ಅವ್ಯಕ್ತ ಸೂಚನೆಯಾಗಿದೆ. ಈಗ ಆಸಕ್ತಿಯ ಅಗ್ನಿಯನ್ನು ಪ್ರಜ್ವಲಿತಗೊಳಿಸಿಕೊಂಡು ಯೋಗವನ್ನು ಜ್ವಾಲಾರೂಪದ ಯೋಗವನ್ನಾಗಿ ಮಾಡಿಕೊಳ್ಳಿ. ಈಗ ಮಕ್ಕಳ ಬಳಿ ಪವಿತ್ರತೆಯ ಮಹಾನ್ ಶಕ್ತಿ ಏನಿದೆ, ಆ ಶ್ರೇಷ್ಠ ಶಕ್ತಿಯೇ ಅಗ್ನಿಯ ರೂಪದಲ್ಲಿ ಕಾರ್ಯವನ್ನು ಮಾಡುತ್ತದೆ. ಆ ಅಗ್ನಿ ಸೆಕೆಂಡ್ನಲ್ಲಿ ಇಡೀ ವಿಶ್ವದ ಕೊಳಕನ್ನು ಭಸ್ಮ ಮಾಡಲು ಸಾಧ್ಯ. ಯಾವಾಗ ಆತ್ಮ ಪವಿತ್ರತೆಯ ಸಂಪೂರ್ಣ ಸ್ಥಿತಿಯಲ್ಲಿ ಸ್ಥಿತ ಆಗುತ್ತದೆಯೋ ಆಗ ಆ ಸ್ಥಿತಿಯ ಮೂಲಕ ಶ್ರೇಷ್ಠ ಸಂಕಲ್ಪದ ಆಸಕ್ತಿಯ ಅಗ್ನಿ ಪ್ರಜ್ವಲಿತ ಆಗುತ್ತದೆ. ಈ ಆಸಕ್ತಿಯ ಅಗ್ನಿ ಇಡೀ ಜಗತ್ತಿನ ಕೊಳಕನ್ನು ಭಸ್ಮ ಮಾಡಿಬಿಡುತ್ತದೆ. ಅಂದರೆ ಆಸಕ್ತಿಯ ಅಗ್ನಿಯ ಮೂಲಕ ಜಗತ್ತಿನ ಕೊಳಕು ಭಸ್ಮ ಆಗುತ್ತದೆ. ವಾಸ್ತವದಲ್ಲಿ ಇದೇ ಯೋಗದ ಜ್ವಾಲೆಯಾಗಿದೆ. ಈಗ ಮಕ್ಕಳಾದ ನೀವು ನಿಮ್ಮ ಈ ಶ್ರೇಷ್ಠ ಶಕ್ತಿಯನ್ನು ಕಾರ್ಯದಲ್ಲಿ ತೊಡಗಿಸಿ. ಒಳ್ಳೆಯದು. Omshanti.